ಓಂ ಶಾಂತಿ. ಮುರಳಿ ದಿನಾಂಕ 2-2-2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ದಿನಾಂಕ 31-12-2003. ಮಧುಬನ. ಈ ವರ್ಷ ನಿಮಿತ್ತ ಹಾಗೂ ನಿರ್ಮಾಣರಾಗಿ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳಿ ಹಾಗೂ ಅಖಂಡ ಮಹಾದಾನಿ ಆಗಿರಿ. ಇಂದು ಅನೇಕ ಭುಜಧಾರಿ ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಭುಜಗಳನ್ನು ನೋಡುತ್ತಿದ್ದಾರೆ. ಕೆಲವು ಭುಜಗಳು ಸಾಕಾರದಲ್ಲಿ ಸನ್ಮುಖದಲ್ಲಿದ್ದಾರೆ ಹಾಗೂ ಕೆಲವು ಭುಜಗಳು ಸೂಕ್ಷ್ಮ ರೂಪದಲ್ಲಿ ಕಾಣಿಸುತ್ತಿದ್ದಾರೆ. ಬಾಪ್ದಾದಾರವರು ತನ್ನ ಅನೇಕ ಭುಜಗಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಎಲ್ಲ ಭುಜಗಳು ನಂಬರ್ವಾರ್ ಬಹಳ ಆಲ್ರೌಂಡರ್, ಎವರ್ ರೆಡಿ, ಆಜ್ಞಾಕಾರಿ ಭುಜಗಳಾಗಿದ್ದಾರೆ. ಬಾಪ್ದಾದ ಕೇವಲ ಸೂಚನೆ ಕೊಡುತ್ತಾರೆಂದರೆ ರೈಟ್ ಹ್ಯಾಂಡ್ಸ್ ಹೇಳುತ್ತಾರೆ, ಹಾ ಬಾಬಾ, ಉಪಸ್ಥಿತನಿದ್ದೇನೆ ಬಾಬಾ, ಈಗ ಬಾಬಾ. ಅಂತಹ ಅಚ್ಚುಮೆಚ್ಚಿನ ಮಕ್ಕಳನ್ನು ನೋಡಿ ಎಷ್ಟೊಂದು ಖುಷಿಯಾಗುತ್ತದೆ. ಬಾಪ್ದಾದಾರವರಿಗೆ ಆತ್ಮೀಯ ನಶೆ ಇದೆ. ಬಾಪ್ದಾದಾರವರ ಹೊರತಾಗಿ ಬೇರೆ ಯಾವುದೇ ಧರ್ಮಾತ್ಮ ಮಹಾನ್ ಆತ್ಮಕ್ಕೆ ಈ ರೀತಿ ಹಾಗೂ ಇಷ್ಟು ಸಹಯೋಗಿ ಭುಜಗಳು ಸಿಗುವುದಿಲ್ಲ. ಇಡೀ ಕಲ್ಪದಲ್ಲಿ ಸುತ್ತಾಕಿ ನೋಡಿ, ಅಂತಹ ಭುಜಗಳು ಯಾರಿಗಾದರೂ ಸಿಕ್ಕಿದೆಯೇ? ಅಂದ ಮೇಲೆ ಬಾಪ್ ದಾದಾರವರು ಪ್ರತಿಯೊಂದು ಭುಜದ ವಿಶೇಷತೆಯನ್ನು ನೋಡುತ್ತಿದ್ದಾರೆ. ಇಡೀ ವಿಶ್ವದಿಂದ ಆರಿಸಲ್ಪಟ್ಟ ವಿಶೇಷ ಭುಜಗಳಾಗಿದ್ದೀರಿ. ಪರಮಾತ್ಮ ಸಹಯೋಗಿ ಭುಜಗಳಾಗಿದ್ದೀರಿ. ನೋಡಿ, ಇಂದು ಈ ಹಾಲ್ನಲ್ಲಿಯೂ ಎಷ್ಟೊಂದು ಮಂದಿ ತಲುಪಿದ್ದಾರೆ. ಇಂದು ಹಾಲ್ನಲ್ಲಿ 18,000ಕ್ಕಿಂತಲೂ ಅಧಿಕ ಸಹೋದರ ಸಹೋದರಿಯರು ಕುಳಿತುಕೊಂಡಿದ್ದಾರೆ. ಎಲ್ಲರೂ ತನ್ನನ್ನು ಪರಮಾತ್ಮ ಭುಜ ಆಗಿದ್ದೇವೆ ಎಂದು ಅನುಭವ ಮಾಡುತ್ತೀರಾ? ನಶೆ ಇದೆಯೇ? ಬಾಪ್ ದಾದಾರವರಿಗೆ ಖುಷಿ ಇದೆ. ನಾಲ್ಕಾರು ಕಡೆಯಿಂದ ಹೊಸ ವರ್ಷಕ್ಕಾಗಿ ಎಲ್ಲರೂ ತಲುಪಿದ್ದಾರೆ. ಆದರೆ ಹೊಸ ವರ್ಷ ಯಾವ ನೆನಪು ತರಿಸುತ್ತದೆ? ನವಯುಗ, ನವಜನ್ಮ. ಲಾಸ್ಟ್ ಜನ್ಮ ಎಷ್ಟೇ ಅತಿ ಹಳೆಯದಾಗಿರಲಿ, ಅಷ್ಟೇ ಮೊದಲ ಹೊಸ ಜನ್ಮ ಎಷ್ಟು ಸುಂದರವಾಗಿದೆ. ಇವರು ಶ್ಯಾಮ ಹಾಗೂ ಅವರು ಸುಂದರ. ಎಷ್ಟು ಸ್ಪಷ್ಟವಾಗಿದೆ ಎಂದರೆ ಇಂದಿನ ದಿನ ಹಳೆಯ ವರ್ಷ ಸಹ ಸ್ಪಷ್ಟವಾಗಿದೆ ಹಾಗೂ ಹೊಸ ವರ್ಷ ಸಹ ಸಮ್ಮುಖದಲ್ಲಿ ಇದೆ. ಆ ರೀತಿ ತನ್ನ ಹೊಸ ಯುಗ, ಹೊಸ ಜನ್ಮ ಸ್ಪಷ್ಟವಾಗಿ ಸನ್ಮುಖದಲ್ಲಿ ಬರುತ್ತದೆಯೇ? ಇಂದು ಕೊನೆಯ ಜನ್ಮದಲ್ಲಿದ್ದೇವೆ, ನಾಳೆ ಮೊದಲ ಜನ್ಮದಲ್ಲಿರುತ್ತೇವೆ.
ಕ್ಲಿಯರ್ ಇದೆಯೇ? ಸನ್ಮುಖದಲ್ಲಿ ಬರುತ್ತದೆಯೇ? ಯಾರು ಆದಿ ಮಕ್ಕಳಾಗಿದ್ದಾರೆ ಅವರುಗಳು ಬ್ರಹ್ಮ ತಂದೆಯ ಅನುಭವ ಮಾಡಿದ್ದಾರೆ. ಬ್ರಹ್ಮ ತಂದೆಗೆ ಒಂದು ರೀತಿ ತನ್ನ ಹೊಸ ಜನ್ಮ, ಹೊಸ ಜನ್ಮದ ರಾಜ್ಯ, ಶರೀರರೂಪಿ ವಸ್ತ್ರ ಸದಾ ಸನ್ಮುಖದಲ್ಲಿ ಕೊಂಡಿಯಲ್ಲಿ ನೇತಾಕಿರುವಂತೆ ಕಾಣಿಸುತ್ತಿತ್ತು. ಯಾವುದೇ ಮಕ್ಕಳು ಮಿಲನ ಮಾಡುತ್ತಾ ಅನುಭವ ಮಾಡುತ್ತಾ ಬ್ರಹ್ಮ ತಂದೆಯ ಅನುಭವ ಇರುತ್ತಿತ್ತು. ಇಂದು ವಯಸ್ಸಾಗಿದ್ದೇನೆ, ನಾಳೆ ಪುಟಾಣಿ ಮಗು ಆಗುವೆ. ನೆನಪು ಇತ್ತಲ್ಲವೇ? ಹಳಬರಿಗೆ ನೆನಪು ಇದೆಯೇ? ಇಂದು ಮತ್ತು ನಾಳೆಯ ಆಟ ಆಗಿದೆ. ಭವಿಷ್ಯ ಅಷ್ಟು ಸ್ಪಷ್ಟವಾಗಿ ಅನುಭವವಾಗಲಿ. ಇಂದು ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ, ನಾಳೆ ವಿಶ್ವರಾಜ್ಯ ಅಧಿಕಾರಿ. ನಶೆ ಇದೆಯೇ? ನೋಡಿ, ಇಂದು ಮಕ್ಕಳು ಕಿರೀಟವನ್ನು ಧರಿಸಿಕೊಂಡು ಕುಳಿತಿದ್ದಾರೆ. ರಿಟ್ರೀಟ್ನಲ್ಲಿ ಬಂದಿರುವ ಡಬಲ್ ವಿದೇಶಿ ಚಿಕ್ಕ ಮಕ್ಕಳು ಕಿರೀಟವನ್ನು ಧರಿಸಿಕೊಂಡು ಕುಳಿತಿದ್ದಾರೆ. ಅಂದ ಮೇಲೆ ಯಾವ ನಶೆ ಇದೆ? ಕಿರೀಟ ಧರಿಸುವುದರಿಂದ ಯಾವ ನಶೆ ಇದೆ? ಇವರು ಫರಿಷ್ಠೆಯ ನಶೆಯಲ್ಲಿದ್ದಾರೆ. ನಾವು ನಶೆಯಲ್ಲಿದ್ದೇವೆಂದು ಕೈ ಅಲುಗಾಡಿಸುತ್ತಿದ್ದಾರೆ. ಅಂದಹಾಗೆ ಈ ವರ್ಷ ಏನು ಮಾಡುತ್ತೀರಿ? ಹೊಸ ವರ್ಷದಲ್ಲಿ ನವೀನತೆಯನ್ನೇನು ಮಾಡುತ್ತೀರಿ? ಹೊಸ ಪ್ಲಾನ್ ಮಾಡಿದ್ದೀರಾ? ನವೀನತೆಯನ್ನೇನು ಮಾಡುತ್ತೀರಿ? ಪ್ರೋಗ್ರಾಮನ್ನಂತೂ ಮಾಡುತ್ತಲೇ ಇರುತ್ತಾರೆ. ಲಕ್ಷದ್ದೂ ಮಾಡಿದ್ದೀರಿ, 2 ಲಕ್ಷದ್ದೂ ಮಾಡಿದ್ದೀರಿ. ನವೀನತೆಯನ್ನೇನು ಮಾಡುತ್ತೀರಿ? ಇತ್ತೀಚಿನ ಜನರು ಒಂದು ಕಡೆ ಸ್ವಯಂನ ಪ್ರತಿ ಇಚ್ಛುಕರಾಗಿದ್ದಾರೆ, ಆದರೆ ಧೈರ್ಯಹೀನರಾಗಿದ್ದಾರೆ. ಧೈರ್ಯ ಇಲ್ಲ. ಕೇಳಲು ಬಯಸುತ್ತಾರೆ, ಆದರೆ ಆಗುವುದಕ್ಕೆ ಧೈರ್ಯ ಇಲ್ಲ. ಅಂತಹ ಆತ್ಮಗಳನ್ನು ಪರಿವರ್ತನೆ ಮಾಡಲು ಮೊದಲಂತೂ ಆತ್ಮಗಳಿಗೆ ಧೈರ್ಯದ ರೆಕ್ಕೆ ಜೋಡಿಸಿ. ಧೈರ್ಯದ ರೆಕ್ಕೆಯ ಆಧಾರ ಅನುಭವ ಆಗಿದೆ. ಅನುಭವ ಮಾಡಿಸಿ. ಅನುಭವ ಹೇಗಿದೆ ಎಂದರೆ, ಒಂದು ಹನಿಯನ್ನೇ ಸ್ವೀಕರಿಸಿ ಏನನ್ನಾದರೂ ಅನುಭವ ಮಾಡಿದಾಗ ಅದಕ್ಕೆ ಅನುಭವದ ರೆಕ್ಕೆ ಎಂದಾದರೂ ಹೇಳಿ ಅಥವಾ ಅನುಭವದ ಪಾದ ಎಂದಾದರೂ ಹೇಳಿ. ಆ ಅನುಭವದಿಂದ ಧೈರ್ಯದಲ್ಲಿ ಮುಂದುವರೆಯಲು ಸಾಧ್ಯವಿದೆ. ಇದಕ್ಕಾಗಿ ವಿಶೇಷವಾಗಿ ಈ ವರ್ಷ ನಿರಂತರ ಅಖಂಡ ಮಹಾದಾನಿ ಆಗಬೇಕಾಗುತ್ತದೆ. ಅಖಂಡ ಮನಸ್ಸಿನ ಮೂಲಕ ಶಕ್ತಿ ಸ್ವರೂಪರಾಗಿ ಮಹಾದಾನಿ ಆಗಿ ಮನಸ್ಸಿನ ಮೂಲಕ ವೈಬ್ರೇಷನ್ಸ್ ಮೂಲಕ ನಿರಂತರ ಶಕ್ತಿಗಳ ಅನುಭವ ಮಾಡಿಸಿ. ವಾಚಾದ ಮೂಲಕ ಜ್ಞಾನ ದಾನ ನೀಡಿ, ಕರ್ಮದ ಮೂಲಕ ಗುಣಗಳ ದಾನ ನೀಡಿ. ಇಡೀ ದಿನ ಮನಸ್ಸಿನಲ್ಲಾಗಲಿ, ವಾಚಾದಲ್ಲಾಗಲಿ, ಕರ್ಮಣಾದಲ್ಲಾಗಲಿ ಮೂರರ ಮೂಲಕ ಅಖಂಡ ಮಹಾದಾನಿ ಆಗಿ. ಸಮಯಾನುಸಾರ ಈಗ ದಾನಿ ಅಲ್ಲ, ಕೆಲವೊಮ್ಮೆ ದಾನ ಮಾಡಿದೆವು ಅಲ್ಲ, ಅಖಂಡ ದಾನಿ. ಏಕೆಂದರೆ ಆತ್ಮಗಳಿಗೆ ಅವಶ್ಯಕತೆ ಇದೆ. ಅಂದ ಮೇಲೆ ಮಹಾದಾನಿ ಆಗಲು ಮೊದಲು ತನ್ನ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. 4 ವಿಷಯಗಳಲ್ಲಿ ಜಮಾದ ಖಾತೆಯ ಶೇಕಡಾಂಶ ಎಷ್ಟು ಇದೆ? ಒಂದು ವೇಳೆ ಸ್ವಯಂನಲ್ಲಿ ಜಮಾದ ಖಾತೆ ಇಲ್ಲವೆಂದರೆ ಮಹಾದಾನಿ ಹೇಗೆ ಆಗುತ್ತೀರಿ? ಹಾಗೂ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳುವ ಚಿಹ್ನೆ ಏನು? ಮನ್ಸ ವಾಚ ಕರ್ಮಣಾದ ಮೂಲಕ ಸೇವೆಯನ್ನಂತೂ ಮಾಡಿದ್ದೀರಿ, ಆದರೆ ಜಮಾದ ಚಿಹ್ನೆ ಸೇವೆ ಮಾಡುತ್ತಾ ಮೊದಲು ಸ್ವಯಂನ ಸಂತುಷ್ಟತೆ, ಜೊತೆ ಜೊತೆಗೆ ಯಾರ ಸೇವೆ ಮಾಡುತ್ತೀರೋ ಆ ಆತ್ಮಗಳಲ್ಲಿ ಖುಷಿಯ ಸಂತುಷ್ಟತೆ ಬಂದಿದೆಯೇ? ಒಂದು ವೇಳೆ ಎರಡೂ ಕಡೆ ಸಂತುಷ್ಟತೆ ಇಲ್ಲವೆಂದರೆ ತಿಳಿಯಿರಿ, ಸೇವೆಯ ಖಾತೆಯಲ್ಲಿ ನಿಮ್ಮ ಸೇವೆಯ ಫಲ ಜಮಾ ಆಗಿಲ್ಲ. ಬಾಪ್ದಾದ ಕೆಲವೊಮ್ಮೆ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಾರೆ. ಅಂದ ಹಾಗೆ ಕೆಲವೊಮ್ಮೆ ಶ್ರಮ ಹೆಚ್ಚು ಇದೆ, ಆದರೆ ಜಮಾದ ಫಲ ಕಡಿಮೆ ಇದೆ. ಕಾರಣ ಎರಡೂ ಕಡೆಯ ಸಂತುಷ್ಟತೆಯ ಕೊರತೆ. ಒಂದು ವೇಳೆ ಸಂತುಷ್ಟತೆಯ ಅನುಭವ ಮಾಡಿಲ್ಲ, ಸ್ವಯಂನಲ್ಲಿ ಆಗಿರಬಹುದು, ಅನ್ಯರದ್ದಾಗಿರಲಿ, ಜಮಾದ ಖಾತೆ ಕಡಿಮೆ ಆಗುತ್ತದೆ. ಬಾಪ್ ದಾದಾರವರು ಜಮಾದ ಖಾತೆ ಬಹಳ ಸಹಜವಾಗಿ ಹೆಚ್ಚಿಸುವ ಗೋಲ್ಡನ್ ಕೀಲಿಕೈಯನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಆ ಕೀಲಿಕೈ ಏನು ಎಂಬುದನ್ನು ತಿಳಿದುಕೊಂಡಿದ್ದೀರಾ? ಸಿಕ್ಕಿದೆ ಅಲ್ಲವೇ? ಸಹಜವಾಗಿ ಜಮಾದ ಖಾತೆಯನ್ನು ಸಂಪನ್ನ ಮಾಡಿಕೊಳ್ಳುವ ಗೋಲ್ಡನ್ ಕೀಲಿಕೈ ಮನ್ಸ ವಾಚ ಕರ್ಮಣ ಯಾವುದರಲ್ಲಾದರೂ ಸೇವೆ ಮಾಡುವ ಸಮಯವೊಂದಂತೂ ತನ್ನ ಒಳಗೆ ನಿಮಿತ್ತ ಭಾವದ ಸ್ಮೃತಿ, ನಿಮಿತ್ತ ಭಾವ, ನಿರ್ಮಾಣ ಭಾವ, ಶುಭ ಭಾವ, ಆತ್ಮಿಕ ಸ್ನೇಹದ ಭಾವ. ಒಂದು ವೇಳೆ ಈ ಭಾವದ ಸ್ಮೃತಿಯಲ್ಲಿ ಸ್ಥಿತರಾಗಿದ್ದು ಸೇವೆ ಮಾಡುತ್ತೀರೆಂದರೆ ನಿಮ್ಮ ಈ ಭಾವದಿಂದ ಆತ್ಮಗಳ ಭಾವನೆ ಪೂರ್ಣವಾಗುತ್ತದೆ. ಇಂದಿನ ಜನರು ಪ್ರತಿಯೊಬ್ಬರ ಭಾವವೇನು ಅದನ್ನು ನೋಟ್ ಮಾಡುತ್ತಾರೆ. ನಿಮಿತ್ತ ಭಾವದಿಂದ ಸೇವೆ ಮಾಡುತ್ತಿದ್ದಾರೆಯೇ ಅಥವಾ ಅಭಿಮಾನದ ಭಾವದಿಂದ? ಎಲ್ಲಿ ನಿಮಿತ್ತ ಭಾವವಿದೆ ಅಲ್ಲಿ ನಿರ್ಮಾಣ ಭಾವ ತಾನಾಗಿಯೇ ಬರುತ್ತದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ, ಯಾವುದು ಜಮಾ ಆಗಿದೆ, ಎಷ್ಟು ಜಮಾ ಆಗಿದೆ. ಏಕೆಂದರೆ ಈ ಸಮಯ ಸಂಗಮ ಯುಗವೇ ಜಮಾ ಮಾಡಿಕೊಳ್ಳುವ ಯುಗ ಆಗಿದೆ. ನಂತರ ಅಂತೂ ಇಡೀ ಕಲ್ಪ ಜಮಾದ ಪ್ರಾರಬ್ಧ ಇದೆ.
ಅಂದ ಹಾಗೆ ಈ ವರ್ಷ ವಿಶೇಷವಾಗಿ ಯಾವುದರ ಕಡೆಗೆ ಗಮನ ನೀಡಬೇಕು? ತನ್ನ ತನ್ನ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಚೆಕ್ಕರ್ ಆಗಿ, ಮೇಕರ್ ಸಹ ಆಗಿ. ಏಕೆಂದರೆ ಸಮಯದ ಸಂಪನ್ನತೆಯ ದೃಶ್ಯವನ್ನು ನೋಡುತ್ತಿದ್ದೀರಿ. ಹಾಗೂ ಎಲ್ಲರೂ ಬಾಪ್ ದಾದಾರವರೊಂದಿಗೆ ಯಾವ ಪ್ರತಿಜ್ಞೆ ಮಾಡಿದ್ದಾರೆಂದರೆ ನಾವು ಸಮಾನರಾಗುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದೀರಲ್ಲವೇ? ಯಾರೆಲ್ಲ ಪ್ರತಿಜ್ಞೆ ಮಾಡಿದ್ದಾರೆ ಅವರು ಕೈ ಎತ್ತಿ. ಪರಿಪಕ್ವವಾಗಿ ಮಾಡಿದ್ದೀರಾ ಅಥವಾ ಶೇಕಡಾಂಶದಲ್ಲಿಯೋ? ಪರಿಪಕ್ವವಾಗಿ ಮಾಡಿದ್ದೀರಲ್ಲವೇ? ಅಂದ ಮೇಲೆ ಬ್ರಹ್ಮ ತಂದೆ ಸಮಾನ ಖಾತೆ ಜಮಾ ಆಗಬೇಕಲ್ಲವೇ? ಬ್ರಹ್ಮ ತಂದೆಯ ಸಮಾನರಾಗಬೇಕೆಂದರೆ ಬ್ರಹ್ಮ ತಂದೆಯ ವಿಶೇಷ ಚರಿತ್ರೆಯನ್ನೇನು ನೋಡಿದ್ದೀರಿ. ಆದಿಯಿಂದ ಹಿಡಿದು ಅಂತ್ಯದವರೆಗೆ ಪ್ರತಿಯೊಂದು ವಿಚಾರದಲ್ಲಿ ನಾನು ಎಂದರೋ ಅಥವಾ ಬಾಬಾ ಎಂದರೋ, ನಾನು ಮಾಡುತ್ತಿದ್ದೇನೆ ಅಲ್ಲ, ಬಾಬಾ ಮಾಡಿಸುತ್ತಿದ್ದಾರೆ. ಯಾರೊಂದಿಗೆ ಮಿಲನ ಮಾಡಲು ಬಂದಿದ್ದೀರಿ? ಬಾಬಾರವರೊಡನೆ ಮಿಲನ ಮಾಡಲು ಬಂದಿದ್ದೇವೆ. ನಾನತ್ವದ ಅಭಾವ, ಅವಿದ್ಯೆ ಇದನ್ನು ನೋಡಿದಿರಲ್ಲವೇ? ನೋಡಿ, ಪ್ರತಿಯೊಂದು ಮುರಳಿಯಲ್ಲಿ ಬಾಬಾ ಬಾಬಾ ಎಂದು ಎಷ್ಟೊಂದು ಬಾರಿ ನೆನಪು ತರಿಸುತ್ತಾರೆ. ಅಂದ ಮೇಲೆ ಸಮಾನರಾಗಬೇಕು. ಇದರ ಅರ್ಥವೇ ಮೊದಲು ನಾನತ್ವದ ಅಭಾವ ಇರಲಿ. ಮೊದಲು ತಿಳಿಸಿಕೊಡಲಾಗಿದೆ, ಬ್ರಾಹ್ಮಣರ ನಾನತ್ವ ಬಹಳ ರಾಯಲ್ ಇದೆ. ನೆನಪಿದೆ ಅಲ್ಲವೇ? ತಿಳಿಸಲಾಗಿತ್ತಲ್ಲವೇ? ಬಾಪ್ ದಾದಾರವರ ಪ್ರತ್ಯಕ್ಷತೆ ಆಗಲಿ ಎಂದು ಎಲ್ಲರೂ ಬಯಸುತ್ತಾರೆ. ಬಾಪ್ ದಾದಾರವರ ಪ್ರತ್ಯಕ್ಷತೆ ಮಾಡಬೇಕು. ಬಹಳ ಪ್ಲಾನ್ ಮಾಡುತ್ತೀರಿ, ಒಳ್ಳೆಯ ಪ್ಲಾನ್ ಮಾಡುತ್ತೀರಿ. ಬಾಪ್ ದಾದಾ ಖುಷಿ ಆಗಿದ್ದಾರೆ. ಆದರೆ ಈ ರಾಯಲ್ ರೂಪದ ನಾನತ್ವದ ಪ್ಲಾನ್ನಲ್ಲಿ ಸಫಲತೆಯಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಮಾಡಿಬಿಡುತ್ತದೆ. ನ್ಯಾಚುರಲ್ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ, ಪ್ರತಿಯೊಂದು ಸಂಕಲ್ಪದಲ್ಲಿ ಬಾಬಾ ಬಾಬನ ಸ್ಮೃತಿಯಲ್ಲಿರಲಿ. ನಾನತ್ವ ಅಲ್ಲ. ಬಾಪ್ ದಾದಾ ಮಾಡುವುದರ ಮೂಲಕ ಮಾಡಿಸುವಂಥವರಾಗಿದ್ದಾರೆ. ಜಗದಂಬೆಯದ್ದು ಇದೇ ವಿಶೇಷ ಧಾರಣೆ ಆಗಿತ್ತು. ಜಗದಂಬೆಯ ಶ್ಲೋಗನ್ ನೆನಪಿದೆಯೇ? ಹಳಬರಿಗೆ ನೆನಪಿರುತ್ತದೆ. ನೆನಪಿದೆಯೇ? ಹೇಳಿ, ಹುಕುಮಿ ಹುಕುಂ ಚಲಾ ರಹಾ ಹೈ, ಆಜ್ಞೆ ಆಜ್ಞೆ ನಡೆಸುತ್ತಿದೆ. ಇದೇ ವಿಶೇಷತೆ ಜಗದಂಬೆಯವರದಾಗಿತ್ತು. ಅಂದ ಮೇಲೆ ನಂಬರ್ ತೆಗೆದುಕೊಳ್ಳಬೇಕು. ಸಮಾನರಾಗಬೇಕೆಂದರೆ ನಾನತ್ವ ಸಮಾಪ್ತಿ ಆಗಲಿ. ಬಾಯಿಂದ ತಾನಾಗಿಯೇ ಬಾಬಾ ಬಾಬಾ ಎಂಬ ಶಬ್ದ ಹೊರಬರಲಿ. ಕರ್ಮದಲ್ಲಿ ನಿಮ್ಮ ಮುಖಪುಟದಲ್ಲಿ ತಂದೆಯ ಮುಖಪುಟ ಕಾಣಿಸಲಿ. ಆಗ ಪ್ರತ್ಯಕ್ಷತೆ ಆಗುತ್ತದೆ. ಬಾಪ್ ದಾದಾರವರು ಈ ರಾಯಲ್ ರೂಪದ ನಾನು ನಾನು ಎಂಬ ಹಾಡನ್ನು ಬಹಳ ಕೇಳುತ್ತಾರೆ. ನಾನು ಏನನ್ನು ಮಾಡಿದೆನೋ ಅದೇ ಸರಿಯಿದೆ, ನಾನು ಏನನ್ನು ಯೋಚಿಸಿದೆನೋ ಅದೇ ಸರಿಯಿದೆ, ಅದೇ ಆಗಬೇಕು. ಈ ನಾನತ್ವ ಮೋಸ ಮಾಡಿಬಿಡುತ್ತದೆ. ಭಲೆ ಯೋಚಿಸಿ ಭಲೆ ಹೇಳಿ, ಆದರೆ ನಿಮಿತ್ತ ಹಾಗೂ ನಿರ್ಮಾಣ ಭಾವದಿಂದ ಬಾಪ್ ದಾದಾರವರು ಮೊದಲೂ ಸಹ ಒಂದು ಆತ್ಮೀಯ ಡ್ರಿಲ್ಲನ್ನು ಕಲಿಸಿದ್ದರು. ಯಾವ ಡ್ರಿಲ್? ಈಗೀಗ ಮಾಲೀಕ, ಈಗೀಗ ಬಾಲಕ. ಸಲಹೆ ಕೊಡುವಾಗ ಮಾಲೀಕತನ. ಅಧಿಕಾಂಶ ಜನರು ನಿರ್ಣಯ ತೆಗೆದುಕೊಂಡ ನಂತರ ಬಾಲಕತನ. ಈ ಮಾಲೀಕ ಹಾಗೂ ಬಾಲಕ, ಈ ಆತ್ಮೀಯ ಡ್ರಿಲ್ ಬಹಳ ಬಹಳ ಅವಶ್ಯಕತೆ ಇದೆ. ಕೇವಲ ಬಾಪ್ ದಾದಾರವರ ಮೂರು ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಎಲ್ಲರಿಗೂ ನೆನಪಿದೆ. ಮನಸ್ಸಿನಲ್ಲಿ ನಿರಾಕಾರಿ, ವಾಚಾದಲ್ಲಿ ನಿರಹಂಕಾರಿ, ಕರ್ಮದಲ್ಲಿ ನಿರ್ವಿಕಾರಿ. ಯಾವುದೇ ಸಂಕಲ್ಪ ಮಾಡುತ್ತೀರೆಂದರೆ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಿದ್ದು ಸಂಕಲ್ಪ ಮಾಡಿ. ಬೇರೆಲ್ಲ ಮರೆತು ಹೋಗಲಿ, ಆದರೆ ಈ ಮೂರು ಶಬ್ದವನ್ನು ಮರೆಯಬೇಡಿ. ಈ ಸಾಕಾರ ರೂಪದ ಮೂರು ಶಬ್ದಗಳ ಶಿಕ್ಷಣ ಉಡುಗೊರೆ ಆಗಿದೆ. ಅಂದ ಮೇಲೆ ಬ್ರಹ್ಮ ತಂದೆಯೊಂದಿಗೆ ಸಾಕಾರ ರೂಪದಲ್ಲಿಯೂ ಪ್ರೀತಿ ಇತ್ತು. ಈಗಲೂ ಸಹ ಡಬಲ್ ಫಾರಿನರ್ಸ್ ಕೆಲವೊಂದು ಅನುಭವವನ್ನು ತಿಳಿಸುತ್ತಾರೆ, ಬ್ರಹ್ಮ ತಂದೆಯೊಂದಿಗೆ ಬಹಳ ಪ್ರೀತಿ ಇದೆ ಎಂದು. ನೋಡಿಲ್ಲ, ಆದರೂ ಪ್ರೀತಿ ಇದೆ, ಇದೆಯೇ? ಹಾ, ಡಬಲ್ ಫಾರಿನರ್ಸ್ ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಹೆಚ್ಚು ಇದೆ ಅಲ್ಲವೇ? ಇದೆ ಅಲ್ಲವೇ? ಅಂತ ಮೇಲೆ ಯಾರೊಂದಿಗೆ ಪ್ರೀತಿ ಇರುತ್ತದೆ ಅವರ ಉಡುಗೊರೆಯನ್ನು ಬಹಳ ಸಂಭಾಲನೆ ಮಾಡಿ ಇಟ್ಟುಕೊಳ್ಳುತ್ತಾರೆ. ಚಿಕ್ಕದೇ ಉಡುಗೊರೆ ಆಗಿರಲಿ, ಯಾರೊಂದಿಗೆ ಅತಿ ಪ್ರೀತಿ ಇರುತ್ತದೆ ಅವರ ಉಡುಗೊರೆಯನ್ನು ಬಚ್ಚಿಟ್ಟುಕೊಂಡು ಇಟ್ಟುಕೊಳ್ಳುತ್ತಾರೆ, ಸಂಭಾಲನೆ ಮಾಡಿ ಇಟ್ಟುಕೊಳ್ಳುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆ ಎಂದರೆ ಈ ಮೂರು ಶಬ್ದಗಳ ಶಿಕ್ಷಣದಲ್ಲಿ ಪ್ರೀತಿ ಇದೆ. ಇದರಲ್ಲಿ ಸಂಪನ್ನರಾಗುವುದು ಅಥವಾ ಸಮಾನರಾಗುವುದು ಬಹಳ ಸಹಜವಾಗುತ್ತದೆ. ನೆನಪು ಮಾಡಿಕೊಳ್ಳಿ, ಬ್ರಹ್ಮ ತಂದೆ ಏನು ಹೇಳಿದರು?
ಅಂದ ಹಾಗೆ ಹೊಸ ವರ್ಷದಲ್ಲಿ ವಾಚಾದ ಸೇವೆಯನ್ನು ಭಲೆ ಮಾಡಿ, ವಿಜೃಂಭಣೆಯಿಂದ ಮಾಡಿ. ಆದರೆ ಅನುಭವ ಮಾಡಿಸುವ ಸೇವೆ ಸದಾ ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲರೂ ಅನುಭವ ಮಾಡಲಿ. ಈ ಸಹೋದರನ ಮೂಲಕ ಅಥವಾ ಸಹೋದರಿಯ ಮೂಲಕ ನಮಗೆ ಶಕ್ತಿಯ ಅನುಭವ ಆಗಿದೆ, ಶಾಂತಿಯ ಅನುಭವ ಆಗಿದೆ. ಏಕೆಂದರೆ ಅನುಭವವನ್ನು ಎಂದಿಗೂ ಮರೆಯುವುದಿಲ್ಲ. ಕೇಳಿರುವುದನ್ನು ಮರೆಯಬಹುದು, ಚೆನ್ನಾಗಿ ಅನಿಸುತ್ತದೆ, ಆದರೆ ಮರೆತು ಹೋಗುತ್ತದೆ. ಅನುಭವ ಹೇಗಿದೆ ಎಂದರೆ ಅವರನ್ನು ಸೆಳೆದು ನಿಮ್ಮ ಸಮೀಪ ತರುತ್ತದೆ. ಸಂಪರ್ಕದವರು ಸಂಬಂಧದಲ್ಲಿ ಬರುತ್ತಿರುತ್ತಾರೆ. ಏಕೆಂದರೆ ಸಂಬಂಧದ ಹೊರತಾಗಿ ಆಸ್ತಿಯ ಅಧಿಕಾರಿಯಾಗಲು ಸಾಧ್ಯವಿಲ್ಲ. ಅಂದ ಮೇಲೆ ಅನುಭವ ಸಂಬಂಧದಲ್ಲಿ ತರುವಂಥದ್ದಾಗಿದೆ. ಒಳ್ಳೆಯದು. ಏನು ಮಾಡಬೇಕೆಂದು ತಿಳಿಯಿತೆ? ಪರಿಶೀಲನೆ ಮಾಡಿಕೊಳ್ಳಿ. ಚೆಕ್ಕರಾಗಿ, ಮೇಕರ್ ಸಹ ಆಗಿ, ಅನುಭವ ಮಾಡಿಸುವುದರ ಮೇಕರಾಗಿ, ಜಮಾದ ಖಾತೆಯನ್ನು ಚೆಕ್ ಮಾಡಿಕೊಳ್ಳುವ ಚೆಕ್ಕರಾಗಿ. ಒಳ್ಳೆಯದು. ಈಗ ಎಲ್ಲರೂ ಏನು ಮಾಡುತ್ತೀರಿ? ಬಾಪ್ ದಾದಾರವರಿಗೆ ಹೊಸ ವರ್ಷದ ಉಡುಗೊರೆಯನ್ನೇನಾದರೂ ಕೊಡುತ್ತೀರೋ ಅಥವಾ ಇಲ್ಲವೋ? ಹೊಸ ವರ್ಷದಲ್ಲಿ ಏನು ಮಾಡುತ್ತೀರಿ? ಒಬ್ಬರು ಮತ್ತೊಬ್ಬರಿಗೆ ಗಿಫ್ಟ್ ಕೊಡುತ್ತೀರಲ್ಲವೇ? ಒಂದು ಕಾರ್ಡ್ ಕೊಡುತ್ತಾರೆ, ಮತ್ತೊಂದು ಗಿಫ್ಟ್ ಕೊಡುತ್ತಾರೆ. ಅಂದ ಮೇಲೆ ಬಾಪ್ ದಾದಾರವರಿಗೆ ಕಾರ್ಡ್ ಬೇಡ, ರೆಕಾರ್ಡ್ ಬೇಕು. ಎಲ್ಲ ಮಕ್ಕಳ ರೆಕಾರ್ಡ್ ನಂಬರ್ 1 ಇರಲಿ. ಈ ರೆಕಾರ್ಡ್ ಬೇಕು, ನಿರ್ವಿಘ್ನವಾಗಿರಲಿ. ಈಗ ಈ ಕೆಲವೊಂದು ವಿಘ್ನದ ವಿಚಾರಗಳನ್ನೇನು ಕೇಳುತ್ತಾರೆ. ಆಗ ಬಾಪ್ ದಾದಾರವರಿಗೆ ಒಂದು ತಮಾಷೆಯ ಆಟ ನೆನಪಿಗೆ ಬರುತ್ತದೆ. ತಮಾಷೆಯ ಆಟ ಏನೆಂದು ಗೊತ್ತಿದೆಯೇ? ಆ ಆಟ ವಯೋವೃದ್ಧರು ಮಣ್ಣಿನ ಗೊಂಬೆಯ ಆಟವಾಡುತ್ತಿರುತ್ತಾರೆ. ವಯೋವೃದ್ಧರಾಗಿದ್ದಾರೆ, ಆದರೆ ಗೊಂಬೆಗಳ ಆಟವನ್ನಾಡುತ್ತಾರೆಂದರೆ ತಮಾಷೆಯ ಆಟ ಆಗಿರುತ್ತದಲ್ಲವೇ? ಅಂದ ಮೇಲೆ ಈಗ ಯಾವ ಚಿಕ್ಕ ಪುಟ್ಟ ವಿಚಾರಗಳನ್ನು ಕೇಳುತ್ತಾರೆ ನೋಡುತ್ತೀರಲ್ಲವೇ? ಇದೇ ರೀತಿಯೇ ಅನಿಸುತ್ತದೆ. ವಾನಪ್ರಸ್ಥ ಸ್ಥಿತಿಯವರು ಹಾಗೂ ಎಷ್ಟು ಚಿಕ್ಕ ವಿಚಾರಗಳಾಗಿವೆ. ಅಂದ ಮೇಲೆ ಈ ರೆಕಾರ್ಡ್ ತಂದೆಗೆ ಇಷ್ಟವಾಗುವುದಿಲ್ಲ. ಇದರ ಬದಲು, ಕಾರ್ಡ್ನ ಬದಲು ರೆಕಾರ್ಡ್ ಕೊಡಿ. ನಿರ್ವಿಘ್ನ, ಚಿಕ್ಕ ವಿಚಾರಗಳು ಸಮಾಪ್ತಿ. ದೊಡ್ಡದನ್ನು ಚಿಕ್ಕದನ್ನಾಗಿ ಮಾಡುವುದನ್ನು ಕಲಿಯಿರಿ ಹಾಗೂ ಚಿಕ್ಕದನ್ನು ಸಮಾಪ್ತಿ ಮಾಡುವುದನ್ನು ಕಲಿಯಿರಿ. ಬಾಪ್ದಾದ ಪ್ರತಿಯೊಂದು ಮಕ್ಕಳ ಮುಖಪುಟದ ದರ್ಪಣದಲ್ಲಿ ಬಾಪ್ ದಾದಾರವರ ಮುಖಪುಟ ಕಾಣುವ ಹಾಗೆ ಬಯಸುತ್ತಾರೆ.
ನಿಮ್ಮ ಮುಖಪುಟದಲ್ಲಿ ಬಾಪ್ ದಾದಾ ಕಾಣಿಸಲಿ. ಅಂದ ಮೇಲೆ ಆ ರೀತಿ ವಿಚಿತ್ರ ದರ್ಪಣ ಬಾಪ್ ದಾದಾರವರಿಗೆ ಗಿಫ್ಟ್ನಲ್ಲಿ ಕೊಡಿ. ಜಗತ್ತಿನಲ್ಲಂತೂ ಆ ರೀತಿ ಪರಮಾತ್ಮ ಕಾಣಿಸುವಂತಹ ಯಾವುದೇ ದರ್ಪಣ ಇಲ್ಲವೇ ಇಲ್ಲ. ಅಂದ ಮೇಲೆ ತಾವು ಈ ಹೊಸ ವರ್ಷದ ಅಂತಹ ಉಡುಗೊರೆಯನ್ನು ಕೊಡಿ, ಯಾವುದರಿಂದ ವಿಚಿತ್ರ ದರ್ಪಣ ಆಗಿಬಿಡಿ. ಯಾರೇ ನೋಡಲಿ, ಯಾರೇ ಕೇಳಲಿ, ಆಗ ಅವರಿಗೆ ಬಾಪ್ ದಾದಾರವರೇ ಕಾಣಿಸಲಿ, ಕೇಳಿಸಲಿ, ತಂದೆಯ ಶಬ್ದ ಕೇಳಿಸಲಿ. ಉಡುಗೊರೆ ಕೊಡುತ್ತೀರಾ? ಯಾರು ಕೊಡುವ ಸಂಕಲ್ಪ ಮಾಡುತ್ತಾರೆ ಅವರು ಕೈಯೆತ್ತಿ, ದೃಢ ಸಂಕಲ್ಪದ ಕೈಯೆತ್ತಿ. ಡಬಲ್ ಫಾರಿನರ್ಸ್ ಸಹ ಎತ್ತುತ್ತಿದ್ದಾರೆ, ಸಿಂಧಿ ಗ್ರೂಪ್ ಸಹ ಎತ್ತುತ್ತಿದ್ದಾರೆ, ಯೋಚಿಸಿ ಕೈ ಎತ್ತುತ್ತಿದ್ದಾರೆ. ಒಳ್ಳೆಯದು. ಬಾಪ್ದಾದಾರವರಿಗೆ ಸಿಂಧಿ ಗ್ರೂಪ್ನ ಮೇಲೆ ಭರವಸೆ ಇದೆ. ಯಾವ ಭರವಸೆ ಇದೆ ಎಂದು ತಿಳಿಸುವುದೇ? ಇದೇ ಭರವಸೆ ಇದೆ. ಸಿಂಧಿ ಗ್ರೂಪ್ನಿಂದ ಒಂದು ಅಂತಹ ಮೈಕನ್ನು ತಯಾರಿ ಮಾಡಿ ಸವಾಲೊಡ್ಡಲಿ, ಏನಾಗಿದ್ದರು ಹಾಗೂ ಏನಾಗಿದ್ದಾರೆ. ಅವರಿಂದ ಸಿಂಧಿಗಳು ಜಾಗೃತರಾಗುತ್ತಾರೆ. ಪಾಪ ಬಡಪಾಯಿಗಳು ಪರಿಚಯಿಸಿಯೇ ಇಲ್ಲ, ದೇಶದ ಅವತಾರವನ್ನೇ ತಿಳಿದುಕೊಂಡಿಲ್ಲ. ಅಂದ ಮೇಲೆ ಸಿಂಧಿ ಗ್ರೂಪ್ನಲ್ಲಿ ಅಂತಹ ಮೈಕ್ ಹೊರಬರಲಿ. ಯಥಾರ್ಥ ಏನೆಂದು ನಾವು ತಿಳಿಸುತ್ತೇವೆಂದು ಅವರು ಚಾಲೆಂಜ್ನಿಂದ ಕೇಳಲಿ. ಸರಿ ಇದೆಯೇ? ಭರವಸೆಯನ್ನು ಪೂರ್ಣ ಮಾಡುತ್ತೀರಾ? ಒಳ್ಳೆಯದು. ನಾಲ್ಕು ಕಡೆಯ ಸದಾ ಮಹಾದಾನಿ ಮಕ್ಕಳಿಗೆ, ನಾಲ್ಕು ಕಡೆಯ ತಂದೆಯ ರೈಟ್ ಹ್ಯಾಂಡ್ ಆಜ್ಞಾಕಾರಿ ಭುಜಗಳಿಗೆ, ನಾಲ್ಕು ಕಡೆಯ ಸದಾ ಸರ್ವ ಆತ್ಮಗಳಿಗೆ ಧೈರ್ಯದ ರೆಕ್ಕೆ ನೀಡುವಂತಹ ಧೈರ್ಯವಂತ ಆತ್ಮಗಳಿಗೆ, ನಾಲ್ಕು ಕಡೆಯ ಸದಾ ತಂದೆಯ ಸಮಾನ ಪ್ರತಿಯೊಂದು ಕರ್ಮದಲ್ಲಿ ತಂದೆಯನ್ನು ಅನುಸರಣೆ ಮಾಡುವಂತಹ ಬ್ರಹ್ಮ ತಂದೆ ಹಾಗೂ ಜಗದಂಬೆಯ ಶಿಕ್ಷಣಗಳನ್ನು ಸದಾ ಪ್ರಾಕ್ಟಿಕಲ್ ಜೀವನದಲ್ಲಿ ತರುವಂತಹ ಸರ್ವ ಮಕ್ಕಳಿಗೆ ಬಹಳ ಬಹಳ ಸವಿನೆನಪು, ಆಶೀರ್ವಾದಗಳು ಹಾಗೂ ನಮಸ್ತೆ. ಬಾಪ್ ದಾದಾರವರಿಗೂ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಶುಕ್ರಿಯಾ ಬಾಬಾ, ಶುಕ್ರಿಯಾ. ಡಬಲ್ ವಿದೇಶಿಯರ ಪ್ರತಿಯಾಗಿ, ಭಾರತದ ಮಕ್ಕಳ ಪ್ರತಿಯಾಗಿ ಡಬಲ್ ಗುಡ್ ನೈಟ್ ಹಾಗೂ ಗುಡ್ ಮಾರ್ನಿಂಗ್ ಎರಡನ್ನು ಕೊಡುತ್ತಿದ್ದಾರೆ. ಯಾವ ರೀತಿ ಈಗ ಖುಷಿ ಆಗುತ್ತಿದ್ದೀರಲ್ಲವೇ? ಅಂದ ಮೇಲೆ ಅಂತಹ ಯಾವುದೇ ಮಾತು ಬಂದರೆ ಆಗ ಇಂದಿನ ದಿನವನ್ನು ನೆನಪು ಮಾಡಿಕೊಂಡು ಖುಷಿಯಲ್ಲಿ ತೇಲಾಡಿ. ಖುಷಿಯ ಉಯ್ಯಾಲೆಯಲ್ಲಿ ಸದಾ ತೂಗುತ್ತಿರಬೇಕು. ಎಂದಿಗೂ ದುಃಖದ ಅಲೆ ಬರದಿರಲಿ. ದುಃಖ ನೀಡುವಂತಹ ಜಗತ್ತಿನಲ್ಲಿ ಅನೇಕ ಆತ್ಮಗಳಿದ್ದಾರೆ. ತಾವು ಸುಖ ನೀಡುವ ಸುಖವನ್ನು ತೆಗೆದುಕೊಳ್ಳುವಂತಹ ಸುಖದಾತನ ಮಕ್ಕಳು ಸುಖ ಸ್ವರೂಪರಾಗಿದ್ದೀರಿ. ಕೆಲವೊಮ್ಮೆ ಸುಖದ ಉಯ್ಯಾಲೆಯಲ್ಲಿ ತೂಗಾಡಿ, ಕೆಲವೊಮ್ಮೆ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗಾಡಿ, ಕೆಲವೊಮ್ಮೆ ಶಾಂತಿಯ ಉಯ್ಯಾಲೆಯಲ್ಲಿ ತೂಗಾಡಿ. ತೂಗುತ್ತಲೇ ಇರಿ. ಕೆಳಗೆ ಮಣ್ಣಿನಲ್ಲಿ ಕಾಲನ್ನಿಡಬೇಡಿ. ತೂಗುತ್ತಲೇ ಇರಬೇಕು, ಖುಷಿಯಲ್ಲಿರಬೇಕು, ಎಲ್ಲರನ್ನೂ ಖುಷಿಯಾಗಿಟ್ಟುಕೊಳ್ಳಬೇಕು ಹಾಗೂ ಜನರಿಗೆ ಖುಷಿಯನ್ನು ಹಂಚಬೇಕು. ಒಳ್ಳೆಯದು. ಓಂ ಶಾಂತಿ. ವರದಾನ: ಫರಿಷ್ಠಾತನದ ಸ್ಥಿತಿಯ ಮೂಲಕ ತಂದೆಯ ಸ್ನೇಹದ ರಿಟರ್ನ್ ನೀಡುವಂತಹ ಸಮಾಧಾನ ಸ್ವರೂಪ ಆಗಿರಿ. ಫರಿಷ್ಠಾತನದ ಸ್ಥಿತಿಯಲ್ಲಿ ಸ್ಥಿತರಾಗುವುದು ಇದೇ ತಂದೆಯ ಸ್ನೇಹದ ರಿಟರ್ನ್ ಆಗಿದೆ. ಆ ರೀತಿ ರಿಟರ್ನ್ ನೀಡುವಂಥವರು ಸಮಾಧಾನ ಸ್ವರೂಪರಾಗುತ್ತಾರೆ. ಸಮಾಧಾನ ಸ್ವರೂಪ ಆಗುವುದರಿಂದ ಸ್ವಯಂನದ್ದು ಹಾಗೂ ಅನ್ಯ ಆತ್ಮಗಳ ಸಮಸ್ಯೆಗಳು ಸ್ವತಃ ಸಮಾಪ್ತಿ ಆಗುತ್ತದೆ. ಅಂದ ಮೇಲೆ ಈಗ ಆ ರೀತಿ ಸೇವೆ ಮಾಡುವ ಸಮಯ ಆಗಿದೆ. ತೆಗೆದುಕೊಳ್ಳುವುದರ ಜೊತೆಗೆ ಕೊಡುವುದರ ಸಮಯ ಆಗಿದೆ. ಆದ್ದರಿಂದ ಈಗ ತಂದೆ ಸಮಾನ ಉಪಕಾರಿ ಆಗಿ ಕೂಗನ್ನು ಕೇಳಿಸಿಕೊಂಡು ತನ್ನ ಫರಿಷ್ಠಾ ರೂಪದ ಮೂಲಕ ಆ ಆತ್ಮಗಳ ಬಳಿ ತಲುಪಿ ಹಾಗೂ ಸಮಸ್ಯೆಗಳಿಂದ ಸುಸ್ತಾಗಿರುವ ಆತ್ಮಗಳ ಸುಸ್ತನ್ನು ಇಳಿಸಿ. ಸ್ಲೋಗನ್: ವ್ಯರ್ಥಕ್ಕೆ ಅಸಡ್ಡೆ ಮಾಡಿ, ಮರ್ಯಾದೆಗಳಿಗೆ ಅಲ್ಲ. ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಪರಸ್ಪರದ ಸಂಸ್ಕಾರಗಳಲ್ಲಿ ಯಾವ ಭಿನ್ನತೆ ಇದೆ ಅದನ್ನು ಏಕತೆಯಲ್ಲಿ ತರಬೇಕು. ಏಕತೆಗಾಗಿ ವರ್ತಮಾನದ ಭಿನ್ನತೆಯನ್ನು ಅಳಿಸಿಬಿಟ್ಟು ಎರಡು ವಿಚಾರಗಳನ್ನು ತರಬೇಕು. ಒಂದು, ಎಕಾನಮಿ ಆಗಿ ಸದಾ ಪ್ರತಿಯೊಂದು ಮಾತಿನಲ್ಲಿ ಒಬ್ಬರದ್ದೇ ಹೆಸರನ್ನು ತನ್ನಿ. ಜೊತೆ ಜೊತೆಗೆ ಸಂಕಲ್ಪಗಳ ಸಮಯ ಹಾಗೂ ಜ್ಞಾನದ ಖಜಾನೆಯ ಎಕಾನಮಿ ಮಾಡಿ. ನಂತರ ನಾನು ಎಂಬುದನ್ನು ಸಮಾವೇಶ ಮಾಡಿಕೊಂಡು ಒಬ್ಬ ತಂದೆಯಲ್ಲಿ ಎಲ್ಲ ಭಿನ್ನತೆ ಸಮಾವೇಶ ಆಗುತ್ತದೆ. ಓಂ ಶಾಂತಿ.